Hi everyone, welcome to my YouTube channel. ಇವತ್ತು ನಾವಿರೋದು ತಡ್ಕಾ ಬೌಲ್. ಇದು ಲೊಕೇಟ್ ಆಗಿರೋದು ವೈಷ್ಣವಿ ಸಫಾಯರ್ ಯಶವಂತಪುರದಲ್ಲಿ. ನೀವೇನಾದರೂ ಇಟಾಲಿಯನ್, ಚೈನೀಸ್ ಇಲ್ಲ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಎಲ್ಲ ಫುಡ್ ಕೂಡ ಒಂದೇ ಪ್ಲೇಸಲ್ಲಿ ಸಿಗುತ್ತೆ. ಆಮೇಲೆ ಟೇಸ್ಟ್ ಕೂಡ ಸಖತ್ತಾಗಿದೆ. ಇವತ್ತು ನಾನು ಇಲ್ಲಿ ಏನೆಲ್ಲ ತಿಂದೆ, ಪ್ರೈಸ್ ಎಷ್ಟಾಯಿತು ಅದೆಲ್ಲನೂ ನಿಮಗೆ ಹೇಳ್ತೀನಿ. ಇಲ್ಲಿ ಸೀಟಿಂಗ್ ನೋಡ್ಬೋದು ನೀವು, ಒಂದು ಫಿಫ್ಟಿ ಟು ಸಿಕ್ಸ್ಟಿ ಮೆಂಬರ್ಸ್ ಆರಾಮಾಗಿ ಕೂತ್ಕೋಬೋದು, ಅಷ್ಟು ಸೀಟಿಂಗ್ ಇದೆ. ನಾನು ಈ ಮುಂಚೆ ತಡ್ಕಾ ಬೌಲಲ್ಲಿ ಆನ್ಲೈನಲ್ಲಿ ಆರ್ಡರ್ ಮಾಡಿ ತಿಂದಿದ್ದೆ ಫುಡ್ನ, ಟೇಸ್ಟ್ ಚೆನ್ನಾಗಿತ್ತು. ಬಟ್ ಇಲ್ಲೋದರೆ ನಿಮಗೆ ತುಂಬಾ ಆಪ್ಷನ್ಸ್ ಇರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಇಷ್ಟ ಆಯಿತು ನನಗೆ. ಮೊದಲಿಗೆ ನಾನು ಆರ್ಡರ್ ಮಾಡಿದ್ದು ಪಾಲಕ್ ಕಿಚಡಿಗೆ. ಟೇಸ್ಟ್ ಚೆನ್ನಾಗಿತ್ತು ಮತ್ತು ತುಂಬ ಜಾಸ್ತಿ ಕ್ವಾಂಟಿಟಿ ಕೊಡ್ತಾರೆ. ಒಬ್ಬರೇ ಅಂತೂ ತಿನ್ನೋಕ್ಕಾಗಲ್ಲ, ಇಬ್ಬರು ತಿನ್ನೋ ಅಷ್ಟು ಕೊಟ್ಟಿರ್ತಾರೆ. ಆಮೇಲೆ ಆನಿಯನ್ ರಿಂಗ್ಸ್ ತೊಗೊಂಡಿದ್ದೆ, ಅದು ಕೂಡ ಚೆನ್ನಾಗಿತ್ತು. ಒಂದು ಕ್ಯಾರೆಟ್ ಹಲ್ವಾ ಟ್ರೈ ಮಾಡಿದೆ, ಅದು ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ಏನಕ್ಕಂದರೆ ಇನ್ನೊಂದು ಸ್ವಲ್ಪ ಬೇಯಿಸಬೇಕು ಅಂತ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿ ಬಂದಿರಲಿಲ್ಲ, ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಓಕೆ ಓಕೆ ಅಷ್ಟೇ. ನಾನು ಲಾಸ್ಟ್ ಟೈಮ್ ಆರ್ಡರ್ ಮಾಡಿದ್ದಾಗ ಮನೆಗೆ ವೆಜ್ ಬಿರಿಯಾನಿ ಕೂಡ ಟ್ರೈ ಮಾಡಿದ್ದೆ, ಅದು ಕೂಡ ಟೇಸ್ಟ್ ಸಖತ್ತಾಗಿತ್ತು. ಮತ್ತು ಗೋಬಿ ಮಂಚೂರಿಯನ್ ಟ್ರೈ ಮಾಡಿದ್ದೆ, ಅದು ಚೆನ್ನಾಗಿತ್ತು. ಸೊ ಓವರಾಲ್ ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ ಟೇಸ್ಟ್ ವೈಸ್ ಗುಡ್, ಮತ್ತು ಪ್ರೈಸ್ ನೋಡೋದಾದರೆ ಇಷ್ಟೆಲ್ಲದಕ್ಕೂ ಫೋರ್ ತರ್ಟಿ ರುಪೀಸ್ ಆಯಿತು. ಪ್ರೈಸ್ ಕೂಡ ರೀಸನಬಲ್ ಆಗೇ ಇದೆ. ಆಮೇಲೆ ಫುಡ್ ಕೂಡ ಬೇಗನೆ ಸರ್ವ್ ಮಾಡ್ತಾರೆ, ತುಂಬ ಎಲ್ಲ ಟೈಮ್ ತೊಗೊಳ್ಳಲ್ಲ ಅವರು. ಇವ್ರದ್ದು ಇನ್ನೂ ಬೇರೆ ಬ್ರಾಂಚಸ್ ಕೂಡ ಇದೆ. ನೇಮ್ ಸ್ವಲ್ಪ ಡಿಫ್ರೆಂಟ್ ಇದೆ, ಅಂದರೆ ತಡ್ಕಾ ಬೌಲ್ ಅಂತ ಯಶವಂತಪುರಲ್ಲಿದೆ. ಅದು ಬಿಟ್ಟರೆ ತಡ್ಕಾ ಸಿಂಗ್ ಮತ್ತು ತಡ್ಕಾ ಪಾಯಿಂಟ್ ಅಂತ ಎಲ್ಲ ಬೇರೆ ಬೇರೆ ಕಡೆ ಲೊಕೇಟ್ ಆಗಿದೆ ಬ್ಯಾಂಗ್ಳೂರಲ್ಲಿ. ನೀವು ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಹೋಗಿ ಟ್ರೈ ಮಾಡ್ಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಏರಿಯಾದಲ್ಲಿರೋ ಬೆಸ್ಟ್ ಫುಡ್ ಪ್ಲೇಸ್ನ ನನಗೂ ಸಜೆಸ್ಟ್ ಮಾಡಿ, ನಾನು ಕೂಡ ಹೋಗಿ ವಿಸಿಟ್ ಮಾಡ್ತೀನಿ. Thanks for watching.